ತಂದೆಯಾದ ದೇವರಿಗೆ ಸ್ತೋತ್ರ. ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯ ನೂರ ಮೂವತ್ತನೇ ವಾಕ್ಯದಲ್ಲಿ ನಾವು ನೋಡಲಿರುವ ವಾಕ್ಯ, ವಾಕ್ಯ ವಿವರಣೆಯಿಂದ ಯುಕ್ತಿಹೀನರಿಗೆ ಜ್ಞಾನೋದಯವಾಗುವುದು. ಕೀರ್ತನೆಗಳಲ್ಲಿ ಈ ವಾಕ್ಯ ಬರೆಯಲ್ಪಟ್ಟಿದೆ. ವಾಕ್ಯ ಅಂದರೆ ದೇವರ ಮಾತಿನಿಂದ, ದೇವರ ವಾಕ್ಯದಿಂದ ಯುಕ್ತಿಹೀನರಿಗೆ ಜ್ಞಾನೋದಯವಾಗುವುದು. ಅಂದರೆ ಜ್ಞಾನ ಇಲ್ಲದಂಥವರಿಗೆ ದೇವರ ವಾಕ್ಯವು ಜ್ಞಾನವನ್ನು ಕೊಡುವಂಥದ್ದಾಗಿದೆ. ನಾವು ಒಂದು ಕಥೆಯೊಂದಿಗೆ ಈ ವಾಕ್ಯವನ್ನು ಧ್ಯಾನಿಸೋಣ. ಅಬ್ರಹಾಂ ಲಿಂಕನ್ ತನ್ನ ಬಾಲ್ಯದಲ್ಲಿ ಕಾಡಿಗೆ ಹೋಗಿ ಸೌದೆ ಕಡಿದು ತಲೆಯ ಮೇಲೆ ಹೊತ್ತು ವ್ಯಾಪಾರ ಮಾಡಿ ಜೀವಿಸುತ್ತಿದ್ದನು. ಚಿಕ್ಕಂದಿನಿಂದಲೇ ಅವನ ಅಜ್ಜಿ ಅವನಿಗೆ ಒಂದು ಸತ್ಯವೇದವನ್ನು ಬಹುಮಾನವಾಗಿ ಕೊಟ್ಟು, ಪ್ರಿಯ ಮೊಮ್ಮಗನೇ, ನೀನು ಇದಕ್ಕೆ ಪ್ರಾಧಾನ್ಯತೆ ಕೊಡು, ಆಗ ನೀನು ಮುಂದುವರೆದು ಉನ್ನತ ಸ್ಥಿತಿಗೆ ಬರುವಿ ಎಂದಳು. ಅವನು ತನಗೆ ವಿರಾಮವಿದ್ದಾಗಲೆಲ್ಲ ವೇದವನ್ನು ಓದಲಾರಂಭಿಸಿದನು. ಹೆಚ್ಚು ಹೆಚ್ಚಾಗಿ ಅವನು ಓದಿದಂತೆಲ್ಲ ಅವನ ಸ್ಥಿತಿ ಉತ್ತಮಗೊಂಡಿತು. ಬಹು ಉನ್ನತ ಪದವಿಯಾದ ಜನಾಧಿಪತಿ ಪದವೀಧರ ಉತ್ತಮವಾಗಿ ಕಾರ್ಯನಿರ್ವಹಣೆಯನ್ನು ಮಾಡಿದನು. ಹೌದು, ಸತ್ಯವೇದವು ಮುಗ್ಧನಾದ ಆತನನ್ನು ಜ್ಞಾನಿಯಾಗಿ ಮಾಡಿತು. ದೇವರ ಮಕ್ಕಳೇ, ಈ ಒಂದು ಅಬ್ರಹಾಂ ಲಿಂಕನ್ ಜೀವಿತದಲ್ಲಿ ದೇವರ ವಾಕ್ಯವನ್ನು ಆತನು ಹೆಚ್ಚಾದ ಸಮಯ ಧ್ಯಾನಿಸುವುದರ ಮುಖಾಂತರವಾಗಿ ಆ ವಾಕ್ಯಗಳು ಅವನ ಜೀವಿತವನ್ನ ಅಥವಾ ಅವನನ್ನ ಜ್ಞಾನ ಜ್ಞಾನವಂತನಾಗಿ, ಬುದ್ಧಿವಂತನಾಗಿ ಮಾರ್ಪಡಿಸಿತು. ಹೌದು ದೇವ ಮಗುವೆ, ನೀನು ಅವಿದ್ಯಾವಂತನಾಗಿದ್ದರೂ ಕಳವಳ ಪಡಬೇಡ. ಕರ್ತನು ತಾನೇ ಪವಿತ್ರಾತ್ಮನ ಮೂಲಕ ಸತ್ಯವೇದವನ್ನು ನಿನಗೆ ಬೋಧಿಸುವನು. ಸತ್ಯವೇದದ ಗೂಢಾರ್ಥಗಳನ್ನು ನಿನಗೆ ಬಹಿರಂಗಪಡಿಸುವನು. ಕರ್ತನ ಮೇಲೆ ನಂಬಿಕೆಯಿಡು. ಕರ್ತನೇ ಜ್ಞಾನವನ್ನ ನಿನಗೆ ಕೊಡುವಾತನು. ಈ ಒಂದು ಆತ್ಮೀಕ ಕತೆ ಅಥವಾ ಕೀರ್ತನೆ ನೂರ ಹತ್ತೊಂಬತ್ತು ನೂರ ಮೂವತ್ತನೇ ವಾಕ್ಯದ ಪ್ರಕಾರ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಜ್ಞಾನವು ತುಂಬಲಿ ಎಂಬುದಾಗಿ ನಾನು ದೇವರನ್ನು ಪ್ರಾರ್ಥಿಸುತ್ತೇನೆ. ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.